ನಮಸ್ಕಾರ. ಇವತ್ತಿನ ದಿನ ನಾನು ನಿಮ್ಮ ಹತ್ರ ಎರಡು ವಿಷಯಗಳ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಮೊದಲನೇ ವಿಷಯ ಬಂದ್ಬಿಟ್ಟು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಳಗಡೆ ಶಾಲಾ ಶಿಕ್ಷಣ ಇಲಾಖೆ 5 ಆಯ್ಕೆಗಳ ಪ್ರಶ್ನೆಗಳನ್ನು ಕೊಡಲಿಕ್ಕೆ ಹೋಗ್ತಾ ಇದೆ. ಅಂದ್ರೆ 5ನೇ ಆಯ್ಕೆಯನ್ನ ಪರಿಚಯ ಮಾಡ್ತಾ ಇದೆ. ಮುಂದುವರೆದು ಈ 5ನೇ ಆಯ್ಕೆ ಜೊತೆಗೆ ಈ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆ ಮುಂಬರುವಂತಹ ಯಾವ ಸಮಯದೊಳಗಾಗ್ಬೋದು, ನಮಗೆ ಎಷ್ಟು ಟೈಮ್ ಸಿಗ್ಬೋದು ಓದ್ಕೊಳ್ಳಿಕ್ಕೆ, ಈ ಆನ್ಲೈನ್ ಪರೀಕ್ಷೆಯಿಂದ ನಮಗೆ ಎಷ್ಟು ಟೈಮ್ ಸಿಗುತ್ತೆ ಅನ್ನುವಂತಹ ಪ್ರಶ್ನೆ ನಿಗೂಢತೆಯನ್ನು ಒಳಗೊಂಡಿದೆ. ಈ ಅರ್ಹತಾ ಪರೀಕ್ಷೆ ಬಹಳ ಮುಖ್ಯವಾಗಿದೆ. ನಾನು 2024ರೊಳಗ ಸುಮಾರು 1.5 ಲಕ್ಷ ಜನ ಪರೀಕ್ಷೆಯನ್ನ ಬರೆದಿದ್ರು. 1.5 ಲಕ್ಷ ಜನದೊಳಗ ಕೇವಲ 10,000 ಚಿಲ್ಲರ 10,000 ಅಭ್ಯರ್ಥಿಗಳು ಮಾತ್ರ ಪಾಸ್ ಆಗಿದ್ದಾರೆ. ಅಂದ್ರೆ 90ರಷ್ಟು ಅಂಕಗಳನ್ನ ತೆಗೆದುಕೊಳ್ಳಲಿಕ್ಕೆ ಅರ್ಹತೆಯನ್ನ ಗಿಟ್ಟಿಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ ಅಭ್ಯರ್ಥಿಗಳಿಗೆ. ಪ್ರಶ್ನಾ ಮಟ್ಟ, ಒಂದು ಪ್ರಶ್ನೆಯ ಕಠಿಣತೆಯ ಮಟ್ಟ ಎಷ್ಟು ಅಗಾಧವಾಗಿತ್ತು ಅಂತಂದ್ರೆ ನಿಮ್ಮ ಊಹೆಗೂ ನಿಮ್ಮ ಕಲ್ಪನೆಗೂ ಕೂಡ ವಿಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಈ 5ನೇ ಆಯ್ಕೆಯಿಂದ ಅಭ್ಯರ್ಥಿಗಳಿಗೆ ಒಂದು ಕಡೆ ಪ್ರಾಮಾಣಿಕ, ನಿಷ್ಠಾವಂತ, ಪ್ರತಿಭಾವಂತ ಅಭ್ಯರ್ಥಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗೆ ಆಗ್ತದೆ. ನೀವು ಅನ್ಬೋದು, ಯಾಕೆ ಇದು 5ನೇ ಆಯ್ಕೆಯನ್ನು ಪರಿಚಯ ಮಾಡ್ತಾ ಇದ್ದಾರೆ ಅಂತ. ನಿಮಗೆ ಗೊತ್ತಿಲ್ಲದೆ ಇರುವಂತಹ, ನಿಮಗೆ ಕಾಣದೇ ಇರುವಂತಹ ಕೆಲವೊಂದಿಷ್ಟು ಕೈಗಳು ಕೂಡ ಒಳಗೆ, ಅಂದ್ರೆ ಪರೀಕ್ಷಾದೊಳಗಡೆ ಅಕ್ರಮನ ಕೂಡ ತಡೆಗಟ್ಟಲಿಕ್ಕೆ ಈ 5ನೇ ಆಯ್ಕೆ ಸಹಾಯ ಆಗ್ತಾ ಇದೆ. ಈ ಒಂದು ವಿಷಯಕ್ಕೋಸ್ಕರನೇ ಶಿಕ್ಷಣ ಇಲಾಖೆ ಅರ್ಹತಾ ಪರೀಕ್ಷೆ ಒಳಗಡೆ ಶಿಕ್ಷಣದೊಳಗೆ ಗುಣಮಟ್ಟವನ್ನು ತರಿಲಿಕ್ಕೆ ಈ 5ನೇ ಆಯ್ಕೆನ ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದು ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಆಘಾತವನ್ನು ಉಂಟು ಮಾಡಿದ್ರು ಕೂಡ, ಬಟ್ ಮುಂಬರುವಂತ ಎಲ್ಲ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳಿಗೆ ಇದು ಒಂದು ಒಳ್ಳೆಯ ಮಾದರಿ ನಡಿ ಆಗಿದೆ ಅಂತ ಹೇಳ್ಬೋದು. ಹೌದು, ಈಗ ನಾನು 4 ಆಯ್ಕೆಗಳನ್ನ ನನಗೆ ಯಾವುದೋ ಒಂದು ಉತ್ತರ ಗೊತ್ತಿರಂಗಿಲ್ಲ, ಆ ಉತ್ತರ ಪ್ರಶ್ನೆಗೆ ಉತ್ತರವನ್ನ ಬಿಟ್ಟು ಬರ್ತೀನಿ. ಬಿಟ್ಟು ಬಂದಾದ್ಮೇಲೆ ಆಮೇಲೆ ಏನು ಈ ಒಂದು OMR sheet ಎಲ್ಲ ಒಂದು ಇವ್ಯಾಲ್ಯುವೇಷನ್ ನಡೆಯುವ ಹೋಗುವಂತ ಪ್ಲೇಸ್ಗೆ, ಅಂದ್ರೆ ಸ್ಥಳಕ್ಕ ಅವು ಹೋಗ್ತಾವ. ಅಲ್ಲಿ ಯಾರದೇ ಇರುವ ಸಮಯದ ಒಳಗಡೆ ಕೆಲವೊಂದಿಷ್ಟು ಕಾಣದ ಕೈಗಳು ಕೂಡ ಕೆಲಸ ಮಾಡುವಂತಹ ಏನು ಆಗಬಹುದು ಅನ್ನುವಂತ ಉದ್ದೇಶ ಇಟ್ಕೊಂಡು ಈ ಒಂದು ಈ ಪರೀಕ್ಷೆ ಒಳಗಡೆ 5ನೇ ಆಯ್ಕೆನ ಪರಿಚಯ ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ವಿಷಯ ಬಂದ್ಬಿಟ್ಟು, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಇನ್ನೆಷ್ಟು ಟೈಮ್ ಸಿಗ್ಬೋದು ನಮ್ಗ?
ಇನ್ನೆಷ್ಟು ಟೈಮ್ ಸಿಗ್ಬೋದು ಅಂತ ಕೇಳೋದಾದ್ರೆ, ಇವತ್ತಿನಿಂದ ಹಿಡ್ಕೊಂಡು ಸೆಪ್ಟೆಂಬರ್ ತಿಂಗಳಿಂದ ಹಿಡ್ಕೊಂಡು ಅಕ್ಟೋಬರ್ 30ರವರೆಗೂ ಕೂಡ ಶಿಕ್ಷಕರ ವರ್ಗಾವಣೆ, ಶಿಕ್ಷಕರ ಕೌನ್ಸಿಲಿಂಗ್ ನಡೀತಾ ಇದೆ ಫಾರ್ ಟ್ರಾನ್ಸ್ಫರ್ ರೀಸನ್ ಇಂದ. ಅದು GPT ಇಂದ ಹಿಡ್ಕೊಂಡು, PST ಇಂದ ಹಿಡ್ಕೊಂಡು, ಹೈಸ್ಕೂಲ್ ಹೆಡ್ ಮಾಸ್ಟರ್ ಪದೋನ್ನತಿಯಿಂದ ಹಿಡ್ಕೊಂಡು, ಮತ್ತೆ ಅಗೇನ್ ಪ್ರೈಮರಿ ಹೆಡ್ ಮಾಸ್ಟರ್ ಇಂದ ಹಿಡ್ಕೊಂಡು, ಸೊ ಹಿಂಗಾಗಿ ಮತ್ತೆ ಹೆಚ್ಚುವರಿ ಶಿಕ್ಷಕರನ್ನು ವರ್ಗಾವಣೆ ಮಾಡುವುದು ಹಿಡ್ಕೊಂಡು, ಇವೆಲ್ಲ ಸಮಸ್ಯೆಗಳು ಕೂಡ, ಇವೆಲ್ಲ ವಿಷಯಗಳನ್ನು ಕೂಡ ಅವರು ಪರಿಹರಿಸಲಿಕ್ಕೆ ಒಂದು ಸ್ಕೆಡ್ಯೂಲ್ ಅನ್ನೇ ಮಾಡ್ಕೊಂಡಿದ್ದಾರೆ ಶಾಲಾ ಶಿಕ್ಷಣ ಇಲಾಖೆ ಅಕ್ಟೋಬರ್ 30ರವರೆಗೆ. ಅಂದ್ರೆ ಅಕ್ಟೋಬರ್ 30ರವರೆಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಆಗೋದಿಲ್ವಾ ಅನ್ನುವಂತ ಪ್ರಶ್ನೆ ನಿಮ್ಮ ಒಂದು ತಲೆಯಲ್ಲಿ ಇದ್ರೆ ಖಂಡಿತವಾಗ್ಲೂ ಕೂಡ ಆಗೋದಿಲ್ಲ. ಆಗೋದಿದ್ರೆ ಅದು ನವೆಂಬರ್ ಮತ್ತು ಡಿಸೆಂಬರ್ ಸಮಯದೊಳಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ನವೆಂಬರ್ ತಿಂಗಳೊಳಗೆ ಆಗುತ್ತೆ ಅನ್ನೋದಾದ್ರೆ ನವೆಂಬರ್ ತಿಂಗಳ 15ನೇ ತಾರೀಕಿನ ಒಳಗಾಗಿನೂ ಕೂಡ ಪರೀಕ್ಷೆ ಆಗೋದಿಲ್ಲ. ಇವತ್ತಿನಿಂದ ಹಿಡ್ಕೊಂಡು ನೀವು ನವೆಂಬರ್ 15 ಅಬೌವ್ ಅಂತ ಹಿಡ್ಕೊಂಡ್ರು ಕೂಡ ನಿಮ್ಗೆ 45 ದಿನಗಳು ಕೇವಲ, 45 ದಿನಗಳು ಕೇವಲ ಸಿಗ್ತಾವೆ. ಅದಾದ್ಮೇಲೆ ನಿಮ್ಗೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತೇ ಇದೆ, ಈ TET ಪರೀಕ್ಷೆಯನ್ನು ಆನ್ಲೈನ್ ಮೋಡಲ್ಲಿ ಮಾಡೋದ್ರಿಂದ ನಮಗೆ ವಿಶೇಷವಾಗಿ ನಾವು ಏನು ಅದೀವಿಲ್ಲ, ಸೊ ನಮಗೆ ಈ ಒಂದು ಆನ್ಲೈನ್ ಮೋಡ್ ಇಂದ ಬೇಗನೆ ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಪಾರದರ್ಶಕವಾಗಿ ಪರೀಕ್ಷೆಯನ್ನು ನಡೆಸ್ತಾರ, ಅದು ಕೂಡ ಇದೆ. ಈಗ ಒಂದು ಬಾರಿ ಅವ್ರು ಏನಾದ್ರೂ ಟೆಂಡರ್ ಪ್ರಕ್ರಿಯೆನ ಕಂಪ್ಲೀಟ್ ಮಾಡಿಬಿಟ್ರೆ ವಿದಿನ ಒಂದು 10 ಡೇಸ್ ಒಳಗಡೆ ಅವರು ನಿಮ್ಗೆ ಏನ್ ಮಾಡ್ತಾರೆ, ಒಂದು ನೋಟಿಫಿಕೇಶನ್ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಕರ್ನಾಟಕ ಏನು ಕೆಸೆಟ್ ಪರೀಕ್ಷೆ ಕೂಡ, ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಕೂಡ ಆಲ್ರೆಡಿ ಕಾಲ್ಫಾರ್ಮ್ ಆಗಿದೆ. ಇವನ್ TET ಪರೀಕ್ಷೆ ಕೂಡ ಆಗ್ಬೇಕಾಗಿದೆ. ಕೆಲವೇ ದಿನದೊಳಗೆ TET ಪರೀಕ್ಷೆ ಆಗ್ತದೆ. ಯಾವಾಗ ಆಗುತ್ತೆ ಅಂತಂದು ನಾವು ಕೈಕಟ್ಟಿಕೊಳ್ಳುವುದಕ್ಕಿಂತ ಬದಲು ಇವತ್ತಿನ ದಿನ ನಾನೆಷ್ಟು ಓದ್ತಾ ಇದ್ದೀನಿ, ನಾನೆಷ್ಟು ರೆಡಿ ಆಗಿದ್ದೀನಿ ಅನ್ನುವಂತಹ ವಿಚಾರ ನಮ್ಮ ತಲೆಯಲ್ಲಿ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಮುಂಬರುವಂತ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಳಗೆ ನಾವೇನು ಆಗ್ಬಹುದು, ಕೇವಲ ಪಾಸ್ ಆಗೋದಷ್ಟೇ ಅಲ್ಲ, ಸ್ಕೋರ್ ಕೂಡ ಮಾಡ್ಬೋದು. ಒಂದು ಸಲ ನಾವು ಸ್ಕೋರ್ ಮಾಡಿಬಿಟ್ರೆ we definitely select in the GPSTR, PSTR again, ಮತ್ತೆ ನಿಮಗೆ ಇದು HSTR ಕೂಡ ಹೆಲ್ಪ್ ಆಗುತ್ತೆ. ಸೊ ಹಿಂಗಾಗಿ ಈ ಕೇವಲ ಇದೊಂದು ಎಲಿಜಿಬಿಲಿಟೀಸ್ ಅಂದ್ರೆ ಅರ್ಹತಾ ಪರೀಕ್ಷೆ ಅಂತ ನೀವು ಅನ್ಕೊಳ್ದೆ, ಇದು ನನ್ನ ಮುಖ್ಯ ಪರೀಕ್ಷೆ, ನಾನು ಇದನ್ನ ಅದ್ಭುತವಾಗಿ ಮಾಡಬಲ್ಲೆ ಅನ್ನುವಂಥ ಕಲ್ಪನೆಯನ್ನ, ಅನ್ನುವಂಥ ವಿಚಾರಣೆಯನ್ನ ನೀವೇನಾದ್ರೂ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ನಿಮ್ಮ ಒಂದು ಶಿಕ್ಷಣ ವೃತ್ತಿ ಒಳಗಡೆ ನೀವು ಯಶಸ್ಸನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಉಪಯೋಗಕಾರಿಯಾಗಿದೆ. ಸೊ ಮುಂಬರುವಂತ ಎಲ್ಲಾ ವಿಡಿಯೋಸ್ಗಳಿಗೆ ನೀವು ಅಪ್ಡೇಟ್ ಆಗ್ಬೇಕಾಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.